Hi friends, good morning. ಇವತ್ತು ಎರಡು ಹೊಸ ಹೂಗಳ ಬಗ್ಗೆ ನಿಮಗೆ ತೋರಿಸ್ತೀನಿ ನಾನು. ಸೊ ಇದು ನೋಡ್ಬೋದು ನೀವು, ಕನಕಾಂಬ್ರ ಕಲರಲ್ಲಿ, ಸೊ ಆರೆಂಜ್ ಕಲರಲ್ಲಿ ಇದೊಂದು ಹೂವು ಬಂದದ. ಸೊ ಇಲ್ಲೊಂದಿದೆ, ಇದು ಯಾವ ಕಲರ್ ಬರ್ತೋ ಗೊತ್ತಿಲ್ಲ. ಆಮೇಲೆ ಇಲ್ಲೊಂದಿದೆ, ಓಪನ್ ಆಗ್ತಾಯಿದೆ. ಇದೊಂದು ಯಾವ್ದು ಬರ್ತೋ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಇನ್ನೂ ಎಲ್ಲೆಲ್ಲೋ ಬರ್ತಾವೋ ನೋಡೋಣಂತೆ. ಯಾಕಂದರೆ ಇಲ್ಲಿ ಇನ್ನೂ ಮೂರ್ನಾಲ್ಕು ಬಲ್ಬ್ಸ್ ಇದಾವೆ ಇಲ್ಲೆಲ್ಲ. ಇದರಲ್ಲೂ ಒಂದು ಬರ್ತಾಯಿದೆ. ಸೊ ಎಷ್ಟು ಬರುತ್ತೆ ಗೊತ್ತಿಲ್ಲ, ಬಟ್ ಇದು ಅಂತೂ ಕಲರ್ ಸೂಪರ್ ಆಗೈತೆ. ಸೊ ಇದು ಇದರಲ್ಲಿ ಬರೋವಂಥದ್ದು, ವಿಂಟ್ರಲ್ಲಿ ಬರೋಂಥ ಹೂಗಳಲ್ಲಿ ಒಂದು. ಇನ್ನೊಂದು ತೋರಿಸ್ತೀನಿ ನಿಮಗೆ, ಅದು ವಿಂಟರ್ ಫ್ಲವರೇ. ನನ್ನ ಹತ್ರ ಅದು ಭಾಳ ವರ್ಷದ ನಂತರ ಆ್ಯಡ್ ಆಗಿದ್ದು. ಸೊ ಅದೇ ಇದು ಕಾರ್ನೇಷನ್. ಕಾರ್ನೇಷನ್ ಲೈಟ್ ಪಿಂಕಲ್ಲಿ ಬಂದಿದೆ, ನೋಡ್ಬೋದು ನೀವು. ಆಮೇಲೆ ಮೊಗ್ಗಿದಾವೆ, ಇಲ್ಲಿ ಸೈಡಿಗೆ ಒಂದು ಮೊಗ್ಗಿದೆ, ಈ ಕಡೆ ಎರಡು ಮೊಗ್ಗಿದಾವೆ, ದೊಡ್ಡ ದೊಡ್ಡ ಇದಾವೆ. ಸೊ ಕಲರ್ಸ್ ಅಂತೂ ಚೆನ್ನಾಗಿ ಬಂದದ, ಸೈಜ್ ಅಂತೂ ಫುಲ್ ದಪ್ಪ ಐತೆ, ಚೆನ್ನಾಗಿ ಬಂದದೆ ಇದು. ಸೊ ನೋಡ್ಬೋದು ನೀವು, ಇದು ಕಾರ್ನೇಷನ್. ಇದರಲ್ಲಿ ಎರಡು ಮೂರು ಕಟಿಂಗ್ ಕ ಸಾರಿ ಸ್ಯಾಪ್ಲಿಂಗ್ಸ್ ಕಳಿಸಿದ್ರು. ಒಂದು ಸ್ವಲ್ಪ ಹಾಳಾಯಿತು, ಇನ್ನೊಂದ್ರದ್ದು ನಾನು ಅದ್ರದ್ದು ಮದರ್ ಪ್ಲ್ಯಾಂಟಿಂದನೇ ಒಂದು ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ಸೊ ಅದು ಒಣಗೋಗಿದೆ. ಮತ್ತು ಇನ್ನೊಂದು ಲೈಟಾಗಿ ಐತೆ, ಅದು ಇನ್ನೂ ಏನು ಮಾಡುತ್ತೆ ಗೊತ್ತಿಲ್ಲ, ಅದೊಂದು ಡಿಫ್ರೆಂಟ್ ಕಲರಲ್ಲಿ ಬರ್ಬೋದು ಬಂದರೆ. ಸೊ ಇದು ಕಲರ್ ಮಾತ್ರ ಸೂಪರ್ ಐತೆ. ಸೊ ಇದು ಮನೆಯಲ್ಲಿ ನೀರಿನಲ್ಲಿ ಇಟ್ಕೊಂಡ್ರೆ ಸುಮ್ ಭಾಳ ದಿವಸ ಬರುತ್ತಾ, ಬಟ್ ನೋಡ್ಬೇಕದು. ಆಮೇಲೆ ಇಲ್ಲಿ ನೋಡ್ರಿ, ಫ್ಲವರ್ಸ್ ಇವತ್ತು ಅರಳಿರೋ ಅಂಥದ್ದು ಎಷ್ಟು ಸೂಪರ್ ಆಗೈತಲ್ಲ. ಬರೀ ಇವೆರಡನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಇವತ್ತು. ಇದು ಸ್ವಲ್ಪ ಇನ್ನೂ ಗಟ್ಟಿ ಐತೆ, ಪರವಾಗಿಲ್ಲ, ತಗೊಳ್ಳೋಣ. ಸೊ ಮೆಣಸಿನ್ಕಾಯಿ ಆಗಿದಾವ. ಇದು ಮೆಣಸಿನ್ಕಾಯಿ ಹೂವು ತೆಗಿಬೇಕಂತ ಬಂದಿದ್ದು ನಾನು ಆ್ಯಕ್ಚುಲಿ ಮೇಲೆ. ನಿಮಗೆ ಇನ್ನೊಂದು ತೋರಿಸ್ತೀನಿ. ಮತ್ತು ತಿರ್ಗಾ ನಾನು ಹಾರ್ವೆಸ್ಟ್ ಮಾಡತ್ತಿದ್ದು ಯಾವ್ದು ಅಂಥೇಳಿ ಮೊನ್ನೆ ನೀವು ಅದ್ರ ಬಗ್ಗೆ ಎಲ್ಲ ನಾನು ಸಪ್ರೇಟಾಗಿ ವೀಡಿಯೋ ಮಾಡಾಕಿದ್ದೆ, ಎಲ್ಲರೂ ಕೇಳ್ತಿದ್ರಿ ಅದ್ರ ಬಗ್ಗೆ. ಸೊ ಇದು ನೋಡ್ರಿ ಎಷ್ಟು ಕ್ಲಿಯರ್ ಆಗಿದೆ ಇವಾಗ. ನಾನು ಇದು ಹಾಕಿದ್ದೆ, ಇದು ಯೆಲ್ಲೋ ಕಲರ್ದೇ ಅಂತ ಅನ್ಕೋತೀನಿ, ನೋಡೋಣ. ಇದು ಅಂತ ಬರ್ಲಿಕ್ಕತ್ತಾವ ಒಳಗೆ ಹಣ್ಣುಗಳಂತೂ ಬರ್ಲಿಕ್ಕತ್ತಾವ ಕಾಯಿ. ಇಲ್ಲಿ ನೋಡ್ರಿ, ಸೊ ಬರ್ರಿ, ಮತ್ತೆ ಹಾರ್ವೆಸ್ಟಿಗೆ ರೆಡಿ ಆಗಿದೆ. ಇದು ಫ್ಲವರ್ಸ್ ಇನ್ನೂ ಇದೆ, ಸ್ವಲ್ಪ ಸ್ಮೆಲ್ ಕಮ್ಮಿ ಆಗಿದೆ, ಆದರೆ ಇದೆ. ಸೊ ಮತ್ತೆ ನೋಡ್ರಿ, ಇದು ಇವತ್ತು ತೆಗಿಯೋಣ ಅಂತ. ಎಲ್ಲೋ ಕಲರ್ ಬಂದ್ಬಿಟ್ಟವು ಇವಕ್ಕೆ. ಸಿಕ್ಕಾಪಟ್ಟೆ ಚೆನ್ನಾಗಾಗೈತೆ ಇದಂತೂ. ಇದ್ರದ್ದು ಲಿಂಕ್ ಕೇಳಿದ್ರಿ ಫ್ರೆಂಡ್ಸ್ ನನಗೆ, ನೀವು ಸೀಡ್ಲೆಸ್ ಲೆಮನ್ ಅಂತ ಹಾಕ್ರಿ, ಪ್ಯಾಕ್ ಆಫ್ ಟೂ ಅಂತಿತ್ತು ನೋಡ್ರಿ. ಸೊ ಅದ್ರಾಗ ತರ್ಸ್ಕೊಂಬಿಡ್ರಿ. ಸೀಡ್ಲೆಸ್ ಲೆಮನ್ ಪ್ಯಾಕ್ ಆಫ್ ಟೂನಾಗೆ ನಾನು ತರಿಸ್ಕೊಂಡಿದ್ದು. ಒಂದು ಗಿಡ ನನ್ಗೆ ಬರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ನಾನು ಸಣ್ಣ ಪಾಟ್ನಾಗ ಹಾಕಿದ್ದೆ, ಅದು ಬರಲಿಲ್ಲ. ಹಾಗಾಗಿ ಒಂದೇ ಐತೆ ನನ್ನ ಕಡೆ, ಪ್ಯಾಕ್ ಆಫ್ ಟೂನೇ ಇತ್ತು. ನಾನು ಒಂದು ಸತಿ ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಸಿಕ್ಕರೆ ಡಿಸ್ಕ್ರಿಪ್ಷನ್ ಒಂದು ಸತಿ ನೀವು ಚೆಕ್ ಮಾಡ್ಕೊಂಡಿರಿ, ಅದರಲ್ಲಿ ಹಾಕಿದ್ರೆ ಹಾಕಿರ್ತೀನಿ. ಇದು ಒಂದಿಲ್ಲ, ಅದು ಒಂದಾಗೈತೆ. ಇನ್ನೊಂದು ಎರಡು ದಿನ ಬಿಟ್ಟು ತೆಗಿಯೋಣಂತ. ಸೊ ಇದಕ್ಕೆ ನಾನು ಏನೂ ಜಾಸ್ತಿ ಕೊಡಲ್ಲ, ಏನಂದರೆ ಕಿಚನ್ ವೇಸ್ಟೇಜ್ ಜಾಸ್ತಿ ಹಾಕಿರ್ತೀನಿ ಅದಕ್ಕೆ. ಅದು ಬಿಟ್ಟರೆ ನಾನು ಜಾಸ್ತಿ ಏನೂ ಹಾಕಂಗಿಲ್ಲ. ಸೊ ಇದ್ರನಾಗಂತೂ ನನಗೆ ಕಾಣವಲ್ಲವಾಗ್ಯಾವ ಅವು, ಹಣ್ಣಾದ್ಮೇಲೆ ಕಾಣಿಸ್ಲಿಕತ್ತಾವ ಇದ್ರಾಗ ಕಾಯಿಗಳು ನೋಡ್ರಿ. ಹಣ್ಣಾಗಿ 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 ಹಂಗೆ ಅಲ್ಲಿ ಅಲ್ಲಿ ಬೀಳಿಕತ್ತಾವ. ಅಲ್ಲಿ ಮ್ಯಾಲೆ ಒಂದೆರಡು ಹಣ್ಣಾಗ್ಯಾವ. ಸೊ ಅದು ಗೊತ್ತೇ ಆಗವಲ್ತು ನನಗೆ ಅದ್ರಾಗ. ಸೊ ಇದು ಇವತ್ತಿನ ಹಾರ್ವೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲೂ ಚಿಗುರು ಚೆನ್ನಾಗಿ ಬರ್ಲಿಕತ್ತದ ನೋಡ್ರಿ. ಸ್ವಲ್ಪ ಗೊಬ್ಬರದ ನೀವು ಕೇರ್ ತೊಗೊಂಡ್ರೆ ಆಯಿತು. ಸೊ ಇದು ಓಪನ್ ಆಗ್ಲಿಕತ್ತದ ನೋಡ್ರಿ. ಸೊ ಇಲ್ಲಿ ಇದೊಂದು ಓಪನ್ ಆಗ್ಲಿಕತ್ತದ ಇಲ್ಲಿ. ಆಮೇಲೆ ಇದು ಓಪನ್ ಆಗಿದೆ ನೋಡ್ರಿ. ಓಪನ್ ಆಗಿ ಮೇಲಿಂದೆಲ್ಲ ಇವು ಬಂದಾವ. ಸೊ ನೋಡ್ರಿ, ಇದು ಓಪನ್ ಆಗೈತೆ. ಕಾಯಿ ಆಗ್ತಾಯಿಲ್ಲ ಅಷ್ಟೇ, ಗೊತ್ತಿಲ್ಲ ಕಾಯಿ ಯಾವಾಗ ಆಗ್ತಾವೋ ಅಥವಾ ಆಗಲ್ಲೋ. ಯಾಕಂದ್ರೆ ಈ ಸತಿ ಇನ್ನು ಗಿಡ ಫಸ್ಟ್ ಟೈಮ್ ಬಂದಿದ್ದಲ್ಲ, ಅದಕ್ಕೆ ನೋಡೋಣ ಅಂತ ಹೇಳ್ಬಿಡ್ತೀನಿ. ಆಮೇಲೆ ಈಗ ಅದು ಒಂಥರ ಇದು ಪತಝಡ್ ಸೀಸನ್ ಅಂತಾರಲ್ಲ, ಆಟಮ್ ಅಂತ ಅದು, ಯಾಕೆ ಹಂಗಾಗಿ ಇದು ಆಗ್ತವೆ ನೋಡ್ರಿ. ಈ ಥರ ಹುಳ ಪ್ರತಿ ಇದಕ್ಕೆ ಬರ್ತಾವೆ ನನಗೆ ಚಳಿಗಾಲದಲ್ಲಿ, ಪ್ರತಿ ಚಳಿಗಾಲದಲ್ಲಿ ಇವು ಬಂದೇ ಬರ್ತಾವೆ. ಸೊ ಇವು ಇದ್ರೊಳಗೆ ಏನಿರ್ತದೆ ಗೊತ್ತಾ, ಹುಳ ಇರ್ತದೆ. ಇಲ್ಲಿ ನೋಡ್ರಿ ಹುಳ, ಆ ಹುಳ ತೆಗಿಬೇಕು, ಇಲ್ಲಾಂದ್ರೆ ಆಯ್ತು ಅದು ಮರಿ ಹಾಕಿ ಜಗ್ಗಿ ಮಾಡ್ತದೆ. ಪ್ರತಿ ವರ್ಷ ಸಿಗ್ತಾವೆ ನನಗೆ ಅವು ನನ್ನ ಗಾರ್ಡನಿಗೆ. ಅವು ಚಳಿಗೆ ಆ ರೀತಿ ಇದು ಮಾಡ್ಕೊಂಡಿರ್ತಾವೆ. ಸೊ ಎಲ್ಲೆಲ್ಲಿ ಹೂವು ಅರಳ್ಯಾವಲ್ಲ ಅಲ್ಲೆಲ್ಲ ನೋಡ್ಲಿಕತ್ತೀನಿ ನಾನು ಈ ಥರ. ಹ್ಞೂ ಹಣ್ಣೇನಾಗ್ತಾ ಇಲ್ಲ ಅಷ್ಟೇ. ಹೂವು ಇದಾವೆ ಇನ್ನೂ ಅಲ್ಲಿ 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 ಸಣ್ಣ ಸಣ್ಣ ಇದಾವ ಹೂವು.
ಹೂವು ಇದಾವೆ. ಇದ್ರಲ್ಲಿ ಇದರಲ್ಲೂ ಒಂದೆರಡು ಹೂವು ಕಾಣಿಸ್ಕೊಳ್ಲಿಕತ್ತಾವ ಇದರಲ್ಲ. ಹ್ಞೂ ಇದರಲ್ಲಿನೂ ಅಷ್ಟೇ ಹೂ ಕಾಣಿಸ್ತಾ ಕಾಣಿಸ್ಕೊಲಿಕತ್ತ ತೋರಿಸಿದ್ದೆ ನಾನು ನಿಮ್ಗೆ ಮೊನ್ನೆ. ಸೊ ಇನ್ನು ಈ ಗಿಡನೂ ಸಿಗುತ್ತೆ ಅಂದರೆ ಇಲ್ಲೆಲ್ಲ ಈಗ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಇದು ಒಂದು. ಆಮೇಲೆ ಮೊನ್ನೆ ನಾನು ಇದ್ರಾಗಿಂದ ಹಣ್ಣು ಕಡ್ದಿನ ಅಷ್ಟು. ಸೊ ಇದು ಭಾಳ ಸ್ವೀಟ್ ಐತೆ. ಇಲ್ಲಿ ಬಂದಾಗ ಒಂದು ಸತಿ ಇದ್ರದ್ದು ಟೇಸ್ಟ್ ತೊಗೊಂಡೇ ಹೋಗಿರ್ತೀನಿ ನಾನು. ಆಮೇಲೆ ಮಲ್ಬೆರಿನಾಗ ಲಾಸ್ಟ್ ನಿನ್ನೆ ಎರಡಾಗಿದ್ವು, ತೆಗ್ದು ನಾನು. ಹ್ಞೂ ಇನ್ನೊಂದು ನಾಲ್ಕಿದಾವೆ, ಅಲ್ಲೊಂದೆರಡು, ಇಲ್ಲೊಂದು, ಅಲ್ಲೊಂದು. ರೇನ್ ಲಿಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟೊಂದು ಒಟ್ಟಿಗೆ ಬಂದವ, ಒಂದು ನಾಲ್ಕೈದು ಹೂವು ಒಟ್ಟಿಗೆ ಬಂದವ ರೇನ್ ಲಿಲ್ಲಿ. ಇದರಲ್ಲೂ ಮೊನ್ನೆ ಮೊನ್ನೆನೇ ಆಗಿ ಹೋದವು. ಆಮೇಲೆ ಇವತ್ತು ನಾನು ಈ ಬಸಳೆ ಸೊಪ್ಪು ಬಂದಿತ್ತಲ್ಲ, ಬಸಳೆ ಸೊಪ್ಪು ಸೊಪ್ಪು ತೊಗೊಂಡಿನಿ, ಸಾರಿಗೆ ಹಾಕಿದ್ರೆ ಆಯ್ತಂತ. ಯಾಕಂದರೆ ಇದು ಅಲ್ಲಿ ಅಲ್ಲಿ ಬೆಳೆದಿತ್ತು. ಆಮೇಲೆ ಒಂದಿಷ್ಟು ಹೂಗಳನ್ನೆಲ್ಲ ತಗೊಂಡಿನಿ. ಸರಿ ನೋಡಿರಿ, ಇದೊಂದಿಷ್ಟು ತೆಗಿಯೋದು. ಒಣಗಿ ಹೂವೆಲ್ಲ ತಕ್ಕೊಂತಿದ್ರೆ ಗಿಡ ಚಲೋ ಬರ್ತದೆ. ಇನ್ನು ಅದ್ರಾಗ ಹೂವು ಆಗಿಲ್ಲ, ಅದು ಒಂದು ಸ್ವಲ್ಪ ಕಟ್ ಮಾಡಬೇಕು. ಕಟ್ ಮಾಡಿದಾಗ ಚೆನ್ನಾಗಿ ಹೂ ಬಂದಿದ್ವು ಅಷ್ಟೇ, ಮತ್ತೇನಿಲ್ಲ. ಈ ಕಡೆ ಎಲ್ಲ ಸೀಡಮ್ಸ್ ಪರವಾಗಿಲ್ಲ, ಓಕೆ, ಚೆನ್ನಾಗಾಗಿದೆ. ಸೊ ಇದೊಂದು ಪಾಲಕ್ ಎಲೆಗಳು ಬಂದ, ಇದೊಂದಿಷ್ಟು ಹಾಕ್ಲೇನು ಮತ್ತೊಂದು ಸತಿ ತಗೋಲ್ಲ ಅಂತ. ಈ ಕಡೆನೂ ಅಷ್ಟೇ ಯೆಲ್ಲೋ ಕಲರ್ ಇದು ಆಗಿದೆ. ಟೊಮೆಟೊ ಸೀಡಮ್ಮು ಇವೆಲ್ಲ ಬಂದಿದಾವ. ಓಕೆ, ಕೆಲಂಚೂನು ಬಂದಿದೆ ರೆಡ್. ಇದು ಜೆರೇನಿಯಮ್ ಚೆನ್ನಾಗಿ ಬಂದತೆ. ಇದು ಅಡೇನಿಯಮ್, ಅಲ್ಲಿದೊಂದು ಜೆರೇನಿಯಮ್ ಚೆನ್ನಾಗಿ ಬಂದತೆ, ಅದೊಂದು ಜೆರೇನಿಯಮ್ ಹೋಗಿದೆ. ಒಂದಿಷ್ಟು ಇವು ಚೆಂಡು ಹೂವುಗಳಾಗಿದಾವೆ. ಇದು ಇಂಗ್ಲೀಷ್ ಐವಿ ಬರಾಕತ್ತದ. ಇದ್ರದ್ದು ಸಣ್ಣದು ಒಂದು ಇದು ಹಾಕಿದೆ, ಇಲ್ಲಿನೂ ಚಂದ ಬರಾಕತ್ತದ. ಇದ್ರಾಗ ಎರಡು ಗಿಡ ಹಾಕಿದ್ನ, ಎರಡು ಬಂದವ. ಅದ್ರಾಗ ಟೊಮ್ಯಾಟೊ ಗಿಡ ಇದೆ, ಮತ್ತು ಬಿಂಕ ಇದೆ, ಮತ್ತು ಅವರೆಕಾಯಿ ಬಳ್ಳಿ ಹಾಕಿದ್ನಲ್ಲ ಅದು ಇದೆ. ಇಲ್ಲ ಅವರೆಕಾಯಿ ಬಳ್ಳಿ ಹಾಕಿದ್ನಲ್ಲ ಅದು. ಈ ಕಡೆದು ಬಂದಿಲ್ಲೇನೋ ಅವರೆಕಾಯಿ ಬಂದಿಲ್ಲ ಅನ್ಕೋತೀನಿ. ನೋಡ್ರಿ, ಕೆಲವೊಂದ್ರದಾಗ ಬಂದವ ಗಿಡ, ಕೆಲವೊಂದ್ರದಾಗ ಬಂದಿಲ್ಲ ಅಷ್ಟೇ.
ಇಲ್ಲೊಂದು ದೇಸಿ ಕೆಲಂಚು ಹಾಕಿದ್ದೆ, ಅದು ಬಂದು ಈಗ ಸೀಸನ್ ಎಲ್ಲ. ಇನ್ನು ಹೂವು ಮುಗ್ದಿರೋದು ಇವೆಲ್ಲ ತೆಗೆ ಸಣ್ಣ ಪುಟ್ಟ ಗಾರ್ಡನ್ ಕೆಲಸಗಳು ಮಾತ್ರ ಸಿಕ್ಕಾಪಟ್ಟೆ ಇರ್ತಾವೆ. ಇಲ್ಲಿ ನೋಡ್ರಿ, ಇದಕ್ಕೆಲ್ಲ ಹುಳ ಬಂದ್ಬಿಟ್ಟದ. ಓಹೋ, ಈ ಕಡೆ ಎಲ್ಲ ಗಿಡ ಹುಳ ಬಂದದ. ಸೊ ನೋಡ್ರಿ, ಎಲ್ಲ ಹುಳ ಬಂದದ, ಸಿಕ್ಕಾಪಟ್ಟೆ ಹುಳ ಬಂದದ. ಇದನ್ನು ತೆಗಿತೀನಿ. ಇದೇ ಥರ ನೋಡ್ತಾ ಇರ್ಬೇಕು ನೋಡ್ರಿ ಗಿಡಗಳಿಲ್ಲಾಂದರೆ ಗಿಡಗಳು ಜಲ್ದಿನೇ ಹಾಳಾಗ್ತವಷ್ಟೆ. ಇಲ್ಲಿ ಅಷ್ಟೇ ಸಿಕ್ಕಾಪಟ್ಟೆ ಬಂದ. ಇದಕ್ಕೆ ಸ್ಪ್ರೇ ಮಾಡ್ತಾ ಇರಬೇಕು, ಮಾಡಿದ್ರೇ ಎಲ್ಲ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ. ಸೊ ಇದು ಆಗಿತ್ತು ಇವತ್ತಿನ ಒಂದು ವೀಡಿಯೋ. ಇಲ್ಲೊಂದು ಹೂವು ಆಗಿದೆ ಅನ್ಕೋತೀನಿ, ಏ ನಿನ್ನೆ ಆಗಿತ್ತು, ಇಲ್ಲ ಇವತ್ತಾಗಿದೆ. ನೋಡ್ದಂಗೆ ನೋಡಿದೆ ಅಂದ್ಕೊಂಡೆ, ಇಲ್ಲಿದೆ ನೋಡಿರಿ. ಸೊ ಇದು ಪಿಂಕಿಶ್ನೆಲ್ಲ ದೊಡ್ಡದಾಗಂಥದ್ದು. ಇದಷ್ಟೇ ಮೋಜಾಜಿ ಹೂವು, ಇದು ಯಾವುದೋ ಗೊತ್ತಿಲ್ಲ. ಪಪ್ಪಾಯ ಒಂದು ಹಣ್ಣಾಗಿದೆ, ಅದೊಂದು ತೆಗೆಯೋಣ. ಪಪ್ಪಾಯ ಇದು ನಾಲ್ಕನೇ ಹಣ್ಣು, ಇದು ನಾಲ್ಕನೇ ಹಣ್ಣು ಚೆನ್ನಾಗಾಗೈತೆ. ಕಾಯಿಗಳು ಮಾತ್ರ ಚೆನ್ನಾಗಾಗಿದೆ. ಸೊ ಇಷ್ಟು ಇವತ್ತಿನ ಒಂದು ಹಾರ್ವೆಸ್ಟ್ ಫ್ರೆಂಡ್ಸ್. ಬಾಯ್. ಇದರಲ್ಲಿ ಎಷ್ಟು ಚೆನ್ನಾಗಿ ಸಿಗತ್ತದ ನೋಡಿರಿ ಮೋಗ್ರ. ಇನ್ನು ಸ್ವಲ್ಪ ದಿವ್ಸಕ್ಕೆ ಆಯ್ತು ಸೀಸನ್ ಸ್ಟಾರ್ಟ್ ಅದ್ರದ್ದು. So okay, bye friends.